ಕೂಗುತ್ತಾ ಇದ್ದೆ ನಾನು, ಹೇಳ್ತಾನೆ, ಕೂಗುತ್ತಾ ಇದ್ದೆ ನಾನು. ಆಚಾರ್ಯರನ್ನು ಕೊಲ್ಲೋದಕ್ಕೆ ಅಂತ ಧೃಷ್ಟದ್ಯುಮ್ನ ಧಾವಿಸಿದಾಗ ಬೇಡ ಬೇಡ ಅಂತ ಕೂಗ್ತಾ ಇದ್ದೆ. ನನ್ನ ಮಾತನ್ನೂ ಕಿವಿಗೆ ಹಾಕ್ಕೊಳ್ಳಿಲ್ಲ. ಸ್ವಧರ್ಮವನ್ನು ಬಿಟ್ಟು ಶಿಷ್ಯನೊಬ್ಬ ಹೋಗಿ ಗುರುವನ್ನು ಹೀಗೆ ಕೊಂದ ಅಂತ. ಒಂದು ಮಾತು ಗೊತ್ತಿರಲಿ, ಈಗ ಸಿಟ್ಟುಗೊಂಡು ಬರ್ತಾ ಇದ್ದಾನಲ್ಲ Ashwatthama, ಅವನ ಕೈಯಿಂದ ಧೃಷ್ಟದ್ಯುಮ್ನನ್ನು ಉಳಿಸಿಕೊಳ್ಳೋದಕ್ಕೆ ನನ್ನನ್ನೂ ಸೇರಿಸಿ ನಾವಿಷ್ಟು ಜನ ಪ್ರಯತ್ನಿಸಿದರೂ ಕೂಡ ಸಾಧ್ಯ ಇಲ್ಲ. ನಿನಗೆ ಸಾಮರ್ಥ್ಯ ಇದ್ದರೆ ನೀನು ನಿನ್ನವರ ಜೊತೆಗೆ ಸೇರಿ ಧೃಷ್ಟದ್ಯುಮ್ನನ ರಕ್ಷಣೆ ಮಾಡ್ಕೋ ಈಗ ಅಂತ ಹೇಳ್ತಾನೆ ಅರ್ಜುನ.
ಎಂಥ ಮರ್ಮಘಾತ ಮಾತು.
ಹೌದು. ಆಗ ಸಿಟ್ಟಾಗಿ ಮುಂದೆ ಬರುವವನು ಭೀಮ ಮಾತಾಡೋದಕ್ಕೆ. ಸಿಟ್ಟು ಬಂದುಬಿಡುತ್ತೆ ಅವನಿಗೆ. ತತಃ ಕ್ರುದ್ಧೋ ಮಹಾಬಾಹು ಭೀಮಸೇನೋಭ್ಯಭಾಷತ. ಅಪಾರ ಸಿಟ್ಟಿನಿಂದ ಮಾತಾಡ್ತಾನ ಅವನು. ಒಳ್ಳೆ ಕಾಡಲ್ಲಿ ತಪಸ್ಸು ಮಾಡುವ ಮುನಿಯ ತರಹ ಮಾತಾಡ್ತಾ ಇದೀಯ ನೀನು. ಧರ್ಮದಲ್ಲೇ ನಡೀತಾ ಇದ್ದೆ ನೀನು. ನಿನ್ನ ರಾಜ್ಯವನ್ನು ಅಧರ್ಮದಿಂದ ಕಿತ್ತುಕೊಂಡ್ರು, ಅಧರ್ಮದಿಂದಲೇ ದ್ರೌಪದಿಯನ್ನು ಸಭೆಗೆ ಎಳ್ಕೊಂಡು ಬಂದರು, 13 ವರ್ಷ ಕಷ್ಟ ಕೊಟ್ಟರು. ಆದರೆ ಈಗ ಕ್ಷತ್ರಿಯನಾಗಿ ನೀನು ಅದನ್ನೆಲ್ಲ ಬಿಟ್ಟು ಹೀಗೆ ಮಾತಾಡ್ತಾ ಇದೆಯಲ್ಲ, ಸರಿ ಇದೆ ಇದು.